ಕನ್ನಡ ಕಡ್ಡಾಯ ಸುಗ್ರೀವಾಜ್ಞೆ ವಾಪಸ್ ಕಳುಹಿಸಿದ ರಾಜ್ಯಪಾಲರು ರಾಜ್ಯಪಾಲರ ನಿರ್ಧಾರ ಖಂಡಿಸಿದ್ದಾರೆ ಎಂಎಲ್ಸಿ H Vishwanath. ಬಿಜೆಪಿಯವರು ಕನ್ನಡ ವಿರೋಧಿಗಳು ಅಂತ ಗವರ್ನರ್ ಮೂಲಕ ತೋರಿಸ್ಕೊಟ್ಟಿದ್ದಾರೆ ಅಂತ H Vishwanath ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಪಾಲರ ನಿರ್ಧಾರವನ್ನ ಖಂಡಿಸಿದ್ದಾರೆ ಎಂಎಲ್ಸಿ H Vishwanath. ಬಿಜೆಪಿಯವರು ಕನ್ನಡದ ವಿರೋಧಿಗಳು ಅಂತ ಮತ್ತೊಮ್ಮೆ ತೋರ್ಪಡಿಸಿದ್ದಾರೆ, ಅದು ಕೂಡ ಗವರ್ನರ್ ಮೂಲಕ. ರಾಜ್ಯಪಾಲರು ಬೇರೆ ರಾಜ್ಯದವರು, ಅವರಿಗೆ ಕನ್ನಡದ ಭಾವನೆ ಗೊತ್ತಿಲ್ಲ, ಹಾಗಾದ್ರೆ ಬಿಜೆಪಿ ಅವರಿಗೆ ಗೊತ್ತಿಲ್ವಾ ಅಂತ H Vishwanath ಕಿಡಿಕಾರಿದ್ದಾರೆ.
ರಾಜ್ಯಪಾಲರ ಮೂಲಕ ತಪ್ಪಿದು ಮಾಡಿರುವಂಥ ರಾಜ್ಯಪಾಲರು ಅವರು ಬೇರೆ ರಾಜ್ಯದವರು, ಅವ್ರಿಗೆ ಇಲ್ಲಿ ಭಾಷೆ, ಸಂಸ್ಕೃತಿ, ಬಹುಶಃ ಇದು ರಾಜ್ಯಪಾಲರು ಸ್ವಂತ ತಗೊಂಡಂಥ ತೀರ್ಮಾನ ಅಲ್ಲ ಅಂತ ಕಾಣುತ್ತೆ. ಹಾಗಾಗಿ ಮೇಲಿಂದ ಯಾರೋ ಇವೆಲ್ಲ ಹೇಳಿಸಿ ತಗೊಂಡ್ರು ಅಂತ ತೀರ್ಮಾನ ಅಂತ ಮೇಲ್ನೋಟಕ್ಕೆ ಅರ್ಥ ಆಗ್ತಾ ಇದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಕನ್ನಡ ವಿರೋಧಿಗಳು ಅಂತ ಅವರೇ ಬಿಂಬಿಸ್ಕೊತಾ ಇದ್ದಾರೆ ರಾಜ್ಯಪಾಲರ ಮೂಲಕ ತಪ್ಪಿದು ಮಾಡಿರುವಂಥ. ರಾಜ್ಯಪಾಲರು ಅವರು ಬೇರೆ ರಾಜ್ಯದವರು, ಅವ್ರಿಗೆ ಇಲ್ಲಿ ಭಾಷೆ, ಸಂಸ್ಕೃತಿ, ಬಹುಶಃ ಇದು ರಾಜ್ಯಪಾಲ.